ನಾವು 2015-16ರಲ್ಲಿ ನಾವು ನಮ್ಮ ಶಾಲೆಯನ್ನು ವಿನಾಯಕ ನಗರ ಹೆಬ್ಬಗೋಡಿಯಲ್ಲಿ ಪ್ರಾರಂಭ ಮಾಡಿದ್ದೇವೆ. ಆ ಪ್ರಾರಂಭದಲ್ಲಿ 800 ಜನ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ದಾಖಲಾಗಿದ್ದರು. ಈ ದಿನ ಅದು ಬೃಹದಾಕಾರವಾಗಿ ಬೆಳೆದು 2000 ಮಕ್ಕಳನ್ನು ನಾವು ಈ ದಿನ ನಮ್ಮ ಶಾಲೆಯಲ್ಲಿ ಶಿಕ್ಷಣವನ್ನು ಕೊಡ್ತಾಯಿದ್ದೀವಿ. ಸೊ ನಾವು ಮೊದಲು ಬಾಡಿಗೆ ಕಟ್ಟಡದಲ್ಲಿ, ಅಂದರೆ ಬಾಡಿಗೆ ಆ ಒಂದು ಕಟ್ಟಡದಲ್ಲಿ ನಮ್ಮ ಶಾಲೆಯನ್ನು ನಡೆಸ್ತಾ ಇದ್ದೋ. ಒಂದು 10 ವರ್ಷಗಳ ನಂತರ ನಾವು ನಮ್ಮದೇ ಒಂದು ಸ್ವಂತ ಶಾಲೆಯನ್ನು, ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೇವೆ. ಈ ಕಟ್ಟಡದ ಉದ್ಘಾಟನೆಯನ್ನು ತಾರೀಕು 27, 2025 ಜೂನ್ ತಿಂಗಳಲ್ಲಿ ಇಟ್ಕೊಂಡಿದ್ದೇವೆ. ಈ ಒಂದು ಕಟ್ಟಡದ ಉದ್ಘಾಟನೆಗೆ ಶ್ರೀಯುತ ಕುಮಾರಸ್ವಾಮಿಯವರನ್ನು ನಾವು ಕರೆಸಬೇಕು ಅಂತ ನಾವು ಹಾಗೂ ನಮ್ಮ ಆಡಳಿತ ಮಂಡಳಿಗಳು ತೀರ್ಮಾನ ಮಾಡಿದ್ರು. ಕಾರಣ, ಅವರು 20 ತಿಂಗಳು ಅವರು ಮುಖ್ಯಮಂತ್ರಿಯಾಗಿದ್ದಾಗ ಅವರು ಕೊಟ್ಟಂತಹ, ಶಿಕ್ಷಣಕ್ಕೆ ಕೊಟ್ಟಂತಹ ಅಪಾರವಾದ ಕೊಡುಗೆಯನ್ನು ಗಮನಿಸಿ, ಆ ಹಿನ್ನೆಲೆಯಲ್ಲಿ ಅವರನ್ನು ಕರೆಸೇ ನಾವು ಉದ್ಘಾಟನೆ ಮಾಡಬೇಕು ಅಂತ ನಾವು ದೃಢ ನಿರ್ಧಾರವನ್ನು ಮಾಡಿ, ಸೊ ಈ ದಿನ ಕುಮಾರಸ್ವಾಮಿಯವರ ಕೈಯಲ್ಲಿ ಆ ಕಟ್ಟಡದ ಉದ್ಘಾಟನೆಯನ್ನು ನೆರವೇರಿಸ್ತಾ ಇದ್ದೀವಿ. ಸೊ ಹಾಗೂ ವಿಶೇಷವಾಗಿ ಇದೇ ದಿನ ಶ್ರೀಯುತ ನಾಡಪ್ರಭು ಕೆಂಪೇಗೌಡರ ಜಯಂತಿ ಇದೆ. ಅದರ ಹಿನ್ನೆಲೆಯಲ್ಲೂ ಸಹ ನಾವು ಇದೇ ದಿನ ನಮ್ಮ ಶಾಲೆಯ ಕಟ್ಟಡವನ್ನು ಉದ್ಘಾಟನೆ ಮಾಡಬೇಕು ಅಂತ ತೀರ್ಮಾನ ಮಾಡ್ತೀವಿ. ಸೊ ಅದರ ಹಿನ್ನೆಲೆಯಲ್ಲಿ ನಾವು ಒಳ್ಳೆಯ ಒಂದು ದಿನವನ್ನು ಆರಿಸಿ ನಮ್ಮ ಶಾಲೆಯ ಕಟ್ಟಡದ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಸೊ ಎಲ್ಲರಿಗೂ ವಂದನೆಗಳು, ಶುಭವಾಗಲಿ. ಇದೇ ಕಾರ್ಯಕ್ರಮಕ್ಕೆ ನಮ್ಮ ಲೋಕಸಭಾ ಸದಸ್ಯರಾದಂತಹ ಶ್ರೀಯುತ ಡಾಕ್ಟರ್ ಎನ್ ಮಂಜುನಾಥ್ರವರನ್ನು ಸಹ ನಾವು ಆಹ್ವಾನ ಮಾಡಿದ್ದೇವೆ. ಅವರು ಖ್ಯಾತ ಹೃದಯ ತಜ್ಞರು ಹಾಗೂ ಹೃದಯವಂತರು. ಅವರನ್ನು ನಮ್ಮ ಈ ಒಂದು ಶಾಲೆಯ ಉದ್ಘಾಟನಾ ಸಮಾರಂಭಕ್ಕೆ ಅವರನ್ನು ಸಹ ನಾವು ಬರಮಾಡಿಕೊಂಡಿದ್ದೇವೆ. ಸೊ ಇವೆಲ್ಲದರ ಕಾರಣದಿಂದ ನಾವು ಈ ದಿನ ನಮ್ಮ ಒಂದು ಶಾಲೆಯ ಕಟ್ಟಡ ಉದ್ಘಾಟನೆಯನ್ನು ಬಹಳ ವಿಜೃಂಭಣೆಯಿಂದ ನಾವು ನೆರವೇರಿಸ್ತಾ ಇದ್ದೀವಿ. ಸೊ ಎಲ್ಲರಿಗೂ ಶುಭವಾಗಲಿ.
ಎಲ್ಲರಿಗೂ ನಮಸ್ಕಾರಗಳು. ನಾನು ವಿನಾಯಕ ಪಬ್ಲಿಕ್ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಾಳೆ ಎಂದರೆ ದಿನಾಂಕ 27-6-2025 ಶುಕ್ರವಾರದಂದು ನಮ್ಮ ಶಾಲೆಯ ನೂತನ ಕಟ್ಟಡದ ಉದ್ಘಾಟನೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಸಚಿವರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀಯುತ ಕುಮಾರಸ್ವಾಮಿಯವರು ಆಗಮಿಸುತ್ತಿದ್ದು ನಮ್ಮೆಲ್ಲರಿಗೂ ತುಂಬ ಹೆಮ್ಮೆಯ ವಿಷಯ. ಹಾಗೆ ನಾಳೆ ನಾಡಪ್ರಭು ಕೆಂಪೇಗೌಡರ ಜಯಂತಿ ಇರುವುದರಿಂದ ಈ ಉತ್ತಮವಾದ ದಿನವನ್ನು ಆಯ್ಕೆ ಮಾಡಿಕೊಂಡು ನಾವು ನಮ್ಮ ಕಟ್ಟಡದ ಉದ್ಘಾಟನೆಯನ್ನು ಮಾಡಬೇಕೆಂದು ಬಯಸಿರುತ್ತೇವೆ. ಈ ಉದ್ಘಾಟನಾ ಸಮಾರಂಭಕ್ಕೆ ಎಲ್ಲ ನಾಗರಿಕರಿಗೂ, ನಮ್ಮ ಶಾಲೆಯ ಪೋಷಕರಿಗೂ, ವಿದ್ಯಾರ್ಥಿ ವೃಂದಕ್ಕೂ ಹಾಗೂ ಹೆಬ್ಬಗೋಡಿಯ ನಗರದ ನಾಗರಿಕರಿಗೂ ಸ್ವಾಗತವನ್ನು ಕೋರುತ್ತೇವೆ.